ನಮಸ್ಕಾರ ಸ್ನೇಹಿತರೆ, RK Media Masters ಗೆ ಸ್ವಾಗತ. ಇವತ್ತು ನಾವು ಇವತ್ತಿನ Current Affairs Class seventeen ಅನ್ನು ಡಿಸ್ಕಷನ್ ಮಾಡೋಣ. ಇವತ್ತಿನ ಫಸ್ಟ್ Current Affairs ಎಕನಾಮಿಕ್ಗೆ ರಿಲೇಟೆಡ್ ಆಗಿದೆ. ಬನ್ನಿ, ಏನಿದು ಅಂತ ತಿಳಿಯೋಣ. ಇಲ್ಲಿ ನಮ್ಮ ಭಾರತ ಸರ್ಕಾರವು ಹಿಂದೆ ಅಳವಡಿಸಲಾಗುತ್ತಿದ್ದ ರಾಷ್ಟ್ರೀಯ ಲೆಕ್ಕಪತ್ರಗಳ ಮೂಲ ವರ್ಷ, ಅಂದರೆ ಇಲ್ಲಿ ಬೇಸ್ ಇಯರ್ ಎರಡು ಸಾವಿರದ ಹನ್ನೊಂದು ಹನ್ನೆರಡನ್ನು ಈಗ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಎಂದು ಅಳವಡಿಸಿಕೊಳ್ಳುವ ಮೂಲಕ ರಾಷ್ಟ್ರೀಯ ಲೆಕ್ಕಪತ್ರಗಳ ಪರಿಷ್ಕರಣೆಗೆ ಸಜ್ಜಾಗುತ್ತಿದೆ. ಸೊ ಈ ಒಂದು ಹೊಸ ಬೇಸ್ ಇಯರ್ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನ್ನು ಇದೇ ಫೆಬ್ರವರಿ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತಾರರಂದು ಬಿಡುಗಡೆಯಾಗುತ್ತಿರುವ G D P, gross domestic product ದತ್ತಾಂಶದ ಪರಿಷ್ಕರಣೆಯಲ್ಲಿ ಅಳವಡಿಸಿಕೊಳ್ಳುವ ನಿರೀಕ್ಷೆ ಇದೆ. ಇನ್ನು ಯಾಕೆ ಈ ಬದಲಾವಣೆ ಅಂತ ಇಲ್ಲಿ ನೋಡೋಣ. ಇಲ್ಲಿ ಬದಲಾಗುತ್ತಿರುವ ಆರ್ಥಿಕತೆಯು ಹಳೆಯ ಬೇಸ್ ಇಯರ್ ಅಳವಡಿಕೆಯಿಂದಾಗಿ ಇಲ್ಲಿ ಲೆಕ್ಕಾಚಾರಗಳನ್ನು ಸರಿಯಾಗಿ ಸೆರೆ ಹಿಡಿಯಲಾಗುತ್ತಿಲ್ಲ. ಅದರಲ್ಲಿಯೂ ಇಲ್ಲಿ ಹಳೆಯ ಬೆಲೆಗಳನ್ನು ಬಳಸುವುದರಿಂದ ಹಣದುಬ್ಬರದ ಪರಿಣಾಮವನ್ನು ಇಲ್ಲಿ ಸರಿಯಾಗಿ ತೆಗೆದುಹಾಕಲು ಸಾಧ್ಯವಾಗುತ್ತಿಲ್ಲ. ಹಾಗಾಗಿಯೇ ಈ ಒಂದು ಬೇಸ್ ಇಯರ್ ಇದು ಬದಲಾದ ಆರ್ಥಿಕತೆಯ ರಚನೆಯೇ ಮೂಲಕವೇ, ಅಂದರೆ ಇಲ್ಲಿ ಭಾರತದ ಆರ್ಥಿಕತೆಯ ಬೆಳವಣಿಗೆಯು ಗಣನೀಯವಾಗಿ ಬದಲಾಗುತ್ತಿದೆ. ಅದರಲ್ಲಿಯೂ ಡಿಜಿಟಲ್ ಆರ್ಥಿಕತೆ, ಗೀಗಾ ಎಕನಾಮಿಕ್, ನವೀಕರಿಸಬಹುದಾದ ಇಂಧನದಂತಹ ಕ್ಷೇತ್ರಗಳು ಬೆಳವಣಿಗೆಯಾಗುತ್ತಿರುವುದನ್ನು ಈ ಹೊಸ ಬೇಸ್ ಇಯರ್ ಒಳಗೊಂಡಿರತಕ್ಕದ್ದು. ಇಲ್ಲಿ ಆರ್ಥಿಕ ಜಿ ಡಿ ಪಿ ದತ್ತಾಂಶವನ್ನು ಪರಿಷ್ಕರಿಸಲು ಹಾಗೂ ಇಲ್ಲಿ ನೈಜ ಬೆಳವಣಿಗೆಯ ಅಳತೆಯನ್ನು ನಿಖರವಾಗಿ ಅಳೆಯಲು ಈ ಹೊಸ ಮೂಲ ವರ್ಷವಾದ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಈ ಒಂದು base year real G D ಪಿಯನ್ನು ಹೆಚ್ಚು ನಿಖರವಾಗಿ ತೋರಿಸತಕ್ಕದ್ದಾಗಿದೆ. ಹಾಗಾಗಿಯೇ ಈ ಒಂದು ಹೊಸ ಬೇಸ್ ಇಯರ್ ಬದಲಾವಣೆಯಾಗ ಮಾಡಲು ಸರ್ಕಾರ ಸಜ್ಜಾಗಿದೆ. ಇನ್ನು ಅಂತಾರಾಷ್ಟ್ರೀಯ ಮಾನದಂಡಗಳ, ಅಂದರೆ ಇಲ್ಲಿ ನಮ್ಮ ಭಾರತವು ವಿಶ್ವಸಂಸ್ಥೆಯ S N A two thousand eight, ಅಂದರೆ System of National Accounts two thousand eight ಎಂಬ ಎಂಬ ಮಾನದಂಡಗಳನ್ನೇ ನಮ್ಮ ಭಾರತವು ಅನುಸರಿಸುತ್ತಿದೆ. ಇನ್ನು ನಮ್ಮ ಭಾರತದ ಜಿ ಡಿ ಪಿಯನ್ನು ಅಳೆಯುವಾಗ ನಾವು ಸಾಮಾನ್ಯವಾಗಿ ಎರಡು ವಿಧಗಳನ್ನು ಕಾಣುತ್ತೇವೆ. ಅದರಲ್ಲಿ ಒಂದು ನಾಮಿನಲ್ ಜಿ ಡಿ ಪಿ ಮತ್ತು ರಿಯಲ್ ಜಿ ಡಿ ಪಿ. ಈ ರೀತಿ ಎರಡು ವಿಧಗಳನ್ನು ನಾವು ಇಲ್ಲಿ ಕಾಣುತ್ತೇವೆ. ಏನಿದು ನಾಮಿನಲ್ ಜಿ ಡಿ ಪಿ ಅಂತ ಇಲ್ಲಿ ನೋಡುವುದಾದರೆ, ಪ್ರಸಕ್ತ ಮಾರುಕಟ್ಟೆಯ ಬೆಲೆಗಳ ಆಧಾರಿತ ಮೇಲೆ ಈ ಒಂದು ನಾಮಿನಲ್ ಜಿ ಡಿ ಪಿಯನ್ನು ಅಳೆಯಲಾಗುತ್ತದೆ.
ಇನ್ನು ಹಣದುಬ್ಬರವನ್ನು ಹೊರತುಪಡಿಸಿದ ನಂತರದ ವಾಸ್ತವ ಬೆಳವಣಿಗೆ ಇದು ರಿಯಲ್ ಜಿ ಡಿ ಪಿ ಅಳ ಅಳವಡಿಕೆಗೆ ಮತ್ತು ರಿಯಲ್ ಜಿ ಜಿ ಡಿ ಪಿಯನ್ನು ಅಳೆಯಲು ಈ ಒಂದು ಅಂಶವು ಪ್ರಮುಖವಾಗಿದೆ. ಇನ್ನು ಇಲ್ಲಿ ನಾಮಿನಲ್ ಜಿ ಡಿ ಪಿಯಿಂದ ರಿಯಲ್ ಜಿ ಡಿ ಪಿಯನ್ನು ಪಡೆಯಲು ನಾವು ಇಲ್ಲಿ ಜಿ ಡಿ ಪಿ ಡಿಫ್ಲೇಟರ್ ಅನ್ನು ಬಳಸುತ್ತೇವೆ. ಅದರಲ್ಲಿಯೂ ನಮ್ಮ ಭಾರತದಲ್ಲಿ ಈ ಡಿಫ್ಲೇಟರ್ ತಯಾರಿಸುವಾಗ ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್ ಇಂಡೆಕ್ಸ್ಗೆ ಹೆಚ್ಚಿನ ಒಂದು ತೂಕವನ್ನು ನೀಡಲಾಗುತ್ತದೆ. ಇನ್ನು ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್ ಇದು ಸಗಟು ಮಾರುಕಟ್ಟೆಯಲ್ಲಿನ ಬೆಲೆಗಳನ್ನು ಅಳೆಯುತ್ತದೆ. ಅದರಲ್ಲಿಯೂ ಇಂಧನ ಮತ್ತು ಕಚ್ಚಾ ವಸ್ತುಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್ ಇದು ನೀಡುತ್ತದೆ. ಇನ್ನು ಸಾಮಾನ್ಯ ಜನರು ಅನುಭವಿಸುವ ಸೇವೆಗಳು, ಆಹಾರ ಇತ್ಯಾದಿಗಳ ಒಂದು ಬೆಲೆಯು ಇದು ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಅಡಿಯಲ್ಲಿ ಬರುತ್ತದೆ. ಇಲ್ಲಿ ಇಷ್ಟು ಮಾತ್ರ ಇಲ್ಲಿ ಮಹತ್ವವಾಗಿದೆ. ಅಂದರೆ ಇಲ್ಲಿ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರ ಒಂದು ಬೇಸ್ ಇಯರನ್ನು ಚೇಂಜ್ ಮಾಡಿ ಈಗ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನ್ನು ಅಳವಡಿಸಿಕೊಂಡಿರುವುದು ಇದು ನಮ್ಮ ಪರೀಕ್ಷಾ ದೃಷ್ಟಿಯಿಂದ ಅತಿ ಮಹತ್ವವಾಗಿದೆ. ಇನ್ನು ನೆಕ್ಸ್ಟ್ Current Affairs, ಈಗ ಅಂತಾರಾಷ್ಟ್ರೀಯವಾಗಿ ಗ್ರೀನ್ಲ್ಯಾಂಡ್ ದ್ವೀಪ ಹೆಚ್ಚು ಸುದ್ದಿಯಲ್ಲಿದೆ. ಗ್ರೀನ್ಲ್ಯಾಂಡ್ ದ್ವೀಪ ಇದು ಪ್ರಪಂಚದ ಅತಿ ದೊಡ್ಡ ದ್ವೀಪವಾಗಿದೆ. ಅದರಲ್ಲಿಯೂ ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ಭಾಗವು ಇಲ್ಲಿ ದಪ್ಪವಾದ ಮಂಜುಗಡ್ಡೆಯಿಂದ ಈ ಒಂದು ಗ್ರೀನ್ಲ್ಯಾಂಡ್ ಆವೃತವಾಗಿದೆ. ಇನ್ನು ಇದರ ರಾಜಧಾನಿ ನ್ಯೂಕ್. ಇನ್ನು ಈ ಒಂದು ದ್ವೀಪವು ಇದು ಉತ್ತರ ಅಟ್ಲಾಂಟಿಕ್ ಮತ್ತು ಆರ್ಕಿಟಿಕ್ ಸಾಗರಗಳ ನಡುವೆ ಕಂಡುಬರುತ್ತದೆ. ಅದರಲ್ಲಿಯೂ ಭೌಗೋಳಿಕವಾಗಿ ಉತ್ತರ ಅಮೆರಿಕ ಖಂಡಕ್ಕೆ ಹತ್ತಿರವಾಗಿದ್ದರೂ ಇದು ರಾಜಕೀಯವಾಗಿ ಡೆನ್ಮಾರ್ಕ್ ದೇಶದ ಒಂದು ಭಾಗವಾಗಿದೆ. ಇನ್ನು ಇಲ್ಲಿಯ ಜನರ ಪ್ರಮುಖ ಉದ್ಯೋಗ ಮೀನುಗಾರಿಕೆಯಾಗಿದ್ದು, ಅದರಲ್ಲಿಯೂ ಸೀಗಡಿ ಮತ್ತು ಮೀನುಗಳ ರಫ್ತು ಇಲ್ಲಿನ ಆರ್ಥಿಕತೆಯ ಬೆನ್ನೆಲುಬು ಆಗಿದೆ. ಇನ್ನು ಇತ್ತೀಚಿನ ಜಾಗತಿಕ ತಾಪಮಾನದಿಂದಾಗಿ ಈ ಒಂದು ಗ್ರೀನ್ಲ್ಯಾಂಡ್ ದ್ವೀಪದ ಮಂಜುಗಡ್ಡೆಗಳು ಕರಗುತ್ತಿರುವುದರಿಂದ ಇಲ್ಲಿ ಗ್ರೀನ್ಲ್ಯಾಂಡ್ನಲ್ಲಿ ಲಿಥಿಯಂ, ಯುರೇನಿಯಂ ಮತ್ತು ಅಪರೂಪದ ಭೂಮಿಯ ಖನಿಜಗಳು ಅಂದರೆ ರೇರ್ ಅರ್ತ್ ಮಿನರಲ್ಸ್ಗಳು ಇಲ್ಲಿ ಅತಿ ಹೆಚ್ಚಾಗಿ ಲಭ್ಯತೆಯಾಗುವ ಸಾಧ್ಯತೆಯು ಇಲ್ಲಿ ಹೆಚ್ಚಾಗುತ್ತಿದೆ. ಹಾಗಾಗಿಯೇ ಈ ಒಂದು ಗ್ರೀನ್ಲ್ಯಾಂಡ್ ಪ್ರದೇಶ ಈಗ ಸುದ್ದಿಯಲ್ಲಿದೆ. ಕಾರಣ ಇಲ್ಲಿ ಅಮೆರಿಕ ಈ ಒಂದು ಗ್ರೀನ್ಲ್ಯಾಂಡ್ ದ್ವೀಪವನ್ನು ತನ್ನ ನಿಯಂತ್ರಣಕ್ಕೆ ಒಳಪಡಿಸಿಕೊಳ್ಳಲು ಅಥವಾ ಅದನ್ನು ಖರೀದಿಸುವ ಒಂದು ಮಾತನ್ನು ಇಲ್ಲಿ ಆಡುತ್ತಿದೆ. ಇನ್ನು ಈಗಾಗಲೇ ಅಮೆರಿಕ ನಿರ್ಮಿಸುತ್ತಿರುವ ಗೋಲ್ಡ್ ಡೋಮ್ಸ್ ಎಂಬ ಕ್ಷಿಪಣಿಯ ರಕ್ಷಣಾ ವ್ಯವಸ್ಥೆಗೆ ಇಲ್ಲಿ ಗ್ರೀನ್ಲ್ಯಾಂಡ್ ಅತ್ಯಂತ ಸೂಕ್ತ ಪ್ರದೇಶದಲ್ಲಿದೆ. ಅಂದರೆ ಇಲ್ಲಿ ಗ್ರೀನ್ಲ್ಯಾಂಡ್ ಅತ್ಯಂತ ಸೂಕ್ತ ಸ್ಥಳವಾಗಿದೆ. ಅದರಲ್ಲಿಯೂ ಇಲ್ಲಿನ ಇಲ್ಲಿಂದ ರಷ್ಯಾ ಮತ್ತು ಚೀನಾದ ಕ್ಷಿಪಣಿಗಳ ಮೇಲೆ ಕಣ್ಣಿಡಲು ಅಮೆರಿಕಾಗೆ ಇಲ್ಲಿ ಸುಲಭ ಸಾಧ್ಯವಾಗುತ್ತದೆ. ಹಾಗೂ ಅಮೆರಿಕ ಈಗಾಗಲೇ ಇಲ್ಲಿ ಒಂದು ದೊಡ್ಡ ವಾಯುನೆಲೆಯನ್ನೇ ಹೊಂದಿದೆ. ಆದ ಕಾರಣದಿಂದಲೇ ಇಲ್ಲಿ ಅಮೆರಿಕ ಈ ಒಂದು ಗ್ರೀನ್ಲ್ಯಾಂಡ್ ದ್ವೀಪದ ಮೇಲೆ ಸಂಪೂರ್ಣ ನಿಯಂತ್ರಣ ಸಾಧಿಸಲು ಹಾಗೂ ಇಲ್ಲಿ ಅಮೆರಿಕದ ಪ್ರಾಬಲ್ಯವನ್ನು ಹೆಚ್ಚಿಸಲು ಇಲ್ಲಿ ಟ್ರಂಪ್ ತಮ್ಮ ಒಂದು ಬಲ ಪ್ರಯೋಗವನ್ನು ಇಲ್ಲಿ ಮಾಡುತ್ತಿರುವುದು ಜಾಗತಿಕವಾಗಿ ತುಂಬ ಚರ್ಚೆಯಲ್ಲಿದೆ. ಇನ್ನು ನೆಕ್ಸ್ಟ್ Current Affairs, ಇದು ಎಕನಾಮಿಕ್ಗೆ ರಿಲೇಟೆಡ್ ಆಗಿದ್ದು, ಇಲ್ಲಿ ಮನ್ರೇಗಾ ಅನ್ನು ರದ್ದುಗೊಳಿಸಿ ವಿ ಬಿ ಜಿ ರಾಮ್ಜಿ ಎಂಬ ಒಂದು ಹೊಸ ಕಾಯ್ದೆಯನ್ನು ಜಾರಿಗೆ ತಂದಿರುವುದು ಈಗ ತುಂಬ ಚರ್ಚೆಯಲ್ಲಿದೆ. ಇಲ್ಲಿ ಮನ್ರೇಗಾ ಎಂಬುದು ಎರಡ್ ಸಾವಿರದ ಐದರಲ್ಲಿ ಜಾರಿಯಾಗಿದ್ದ ಒಂದು ಕಾಯ್ದೆಯಾಗಿತ್ತು. ಆದರೆ ಆ ಒಂದು ಕಾಯ್ದೆಯನ್ನು ಬದಲಾವಣೆಗೊಳಿಸಿ ಈಗ ವಿ ಬಿ ಜಿ ರಾಮ್ಜಿ ಎಂಬ ಒಂದು ಹೊಸ ಕಾಯ್ದೆಯನ್ನು ಇದೇ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಜಾರಿಗೆ ತರಲಾಗಿದೆ. ಇನ್ನು ನಮ್ಮ ಭಾರತದ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಆ, ಈ ಒಂದು ಐತಿಹಾಸಿಕ ಬದಲಾವಣೆ ನಡೆಯುತ್ತಿರುವುದು ತುಂಬಾ ಸವಾಲಿನ ಪ್ರಶ್ನೆಯಾಗಿದೆ. ಕಾರಣ ಇಲ್ಲಿ ಎರಡ್ ಸಾವಿರದ ಐದರಿಂದ ಜಾರಿಯಲ್ಲಿರುವ ಒಂದು ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆಯು ಈ ಒಂದು ಕಾಯ್ದೆಯನ್ನು ರದ್ದುಗೊಳಿಸಿ ಈಗ ವಿಕಸಿತ್ ಭಾರತ್ ರೋಜ್ಗಾರ್ ಮತ್ತು ಆದಿವಿಕಾಸ್ ಸಾರಿ ಆಜೀವಿಕಾ ಮಿಷನ್ ಅಥವಾ ವಿ ಬಿ ಜಿ ರಾಮ್ಜಿ ಎಂಬ ಹೊಸ ಕಾಯ್ದೆಯನ್ನು ಎರಡ್ ಸಾವಿರದ ಇಪ್ಪತ್ತೈದರಂದು ಇಲ್ಲಿ ಜಾರಿಗೊಳಿಸುವುದರಿಂದ ಆಗುವ ಅಂದರೆ ಎದುರಿಸುವ ಸವಾಲುಗಳೆಂದರೆ, ಇಲ್ಲಿ ನಾವು ಪ್ರಮುಖವಾಗಿ ಈ ಎರಡು ಕಾಯ್ದೆಗಳ ನಡುವಿನ ವ್ಯತ್ಯಾಸವನ್ನು ಮೊದಲು ತಿಳಿದುಕೊಳ್ಳೋಣ. ಆಗ ಮಾತ್ರ ನಮಗೆ ಇಲ್ಲಿ ಈ ಒಂದು ಕಾಯ್ದೆಗಳ ಮಹತ್ವಗಳು ನಮಗೆ ತಿಳಿದುಕೊಳ್ಳಲು ಅನುಕೂಲವಾಗುತ್ತದೆ. ಇಲ್ಲಿ ಮೊದಲನೆಯದಾಗಿ ಮನ್ರೇಗಾ ಕಾಯ್ದೆ, ಇದು ಎರಡ್ ಸಾವಿರದ ಐದರಲ್ಲಿ ಜಾರಿಯಾದ ಒಂದು ಕಾಯ್ದೆಯಾಗಿತ್ತು. ಈ ಒಂದು ಕಾಯ್ದೆಯಡಿ ವರ್ಷಕ್ಕೆ ಕನಿಷ್ಠ ನೂರು ದಿನಗಳ ಕಾಲ ಉದ್ಯೋಗ ನೀಡುವ ಅವಕಾಶ ಈ ಕಾಯ್ದೆಯಡಿಯಲ್ಲಿ ಬಂದಿತ್ತು. ಇಲ್ಲಿ ಕೇಂದ್ರ ಸರ್ಕಾರ ನೂರು ಪರ್ಸೆಂಟ್ ಕೂಲಿ ಭರಿಸುತ್ತಿತ್ತು ಹಾಗೂ ಇಲ್ಲಿ ಯಾವುದೇ ತರಹದ ಕೃಷಿ ಬಿಡುವಿನ ನಿಯಮಗಳಿರಲಿಲ್ಲ ಮತ್ತು ಇಲ್ಲಿ ಕೇವಲ ಉದ್ಯೋಗ ಸೃಷ್ಟಿಯ ಧ್ಯೇಯವನ್ನೇ ಮಾತ್ರ ಈ ಒಂದು ಮನ್ರೇಗಾ ಕಾಯ್ದೆ ಹೊಂದಿತ್ತು.
ಇನ್ನು ಇಲ್ಲಿ ಹೊಸದಾಗಿ ಬದಲಾವಣೆಗೊಳಿಸಿದ ವಿ ಬಿ ಜಿ ರಾಮ್ಜಿ ಕಾಯ್ದೆ ಬದಲಾವಣೆಗಳೇನು ಅಂತ ಇಲ್ಲಿ ನೋಡುವುದಾದರೆ, ಇಲ್ಲಿ ವರ್ಷಕ್ಕೆ ಕನಿಷ್ಠ ನೂರ ಇಪ್ಪತ್ತೈದು ದಿನಗಳ ಕಾಲ ಇಲ್ಲಿ ಉದ್ಯೋಗ ನೀಡಲಾಗುತ್ತಿದೆ. ಇನ್ನು ಇಲ್ಲಿ ಪ್ರಮುಖವಾದ ಬದಲಾವಣೆ ಏನಪ್ಪಾ ಅಂದ್ರೆ, ಇಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಅರವತ್ತು ಅನುಪಾತ ನಲವತ್ತು, ಅಂದ್ರೆ ಇಲ್ಲಿ ಕೇಂದ್ರ ಸರ್ಕಾರವು ಶೇಕಡ ಅರವತ್ತು ಪರ್ಸೆಂಟ್ ರಷ್ಟು ಹಣವನ್ನು ಭರಿಸಿದರೆ, ಆ ರಾಜ್ಯ ಸರ್ಕಾರವು ನಲವತ್ತು ಪರ್ಸೆಂಟ್ ಹಣವನ್ನು ಭರಿಸುವ ಮೂಲಕ ಇಲ್ಲಿ ಅರವತ್ತು ಅಪಾನ್ ನಲವತ್ತು ಅನುಪಾತದಲ್ಲಿ ಇಲ್ಲಿ ಧನ ಸಹಾಯವನ್ನು ಅಂದ್ರೆ ಕೂಲಿ ಬರಿ ಭರಿವಿಕೆಯನ್ನು ಹಂಚಲಾಗಿದೆ. ಇನ್ನು ಈ ಒಂದು ಹೊಸ ಕಾಯ್ದೆಯಡಿ ಕೃಷಿ ಬಿಡುವನ ಸಮಯವನ್ನು ನೀಡಲಾಗುತ್ತಿದೆ. ಅದರಲ್ಲಿಯೂ ಬಿತ್ತನೆ ಮತ್ತು ಕಟಾವಿನ ಸಮಯದಲ್ಲಿ ಅರವತ್ತು ದಿನಗಳ ಕಾಲ ಕಾಮಗಾರಿಗಳಿಗೆ ಬಿಡುವು ನೀಡುವ ಮೂಲಕ ಕೃಷಿ ಬಿಡುವು ಅವಕಾಶ ಇಲ್ಲಿ ಒದಗಿಸಲಾಗುತ್ತಿದೆ. ಇನ್ನು ಇದು ಅಭಿವೃದ್ಧಿ ಆಧಾರಿತ ಉದ್ಯೋಗ ಎಂಬ ಧ್ಯೇಯವನ್ನು ಅಳವಡಿಸಿಕೊಳ್ಳುವ ಮೂಲಕ ಈ ವಿ ಬಿ ಜಿ ರಾಮ್ಜಿ ಇದು ಹೊಸ ಬದಲಾವಣೆ ತರುತ್ತಿದೆ. ಹಾಗಾಗಿ ಇದು ಒಂದು ಸವಾಲಿನ ವಿಷಯವಾಗುತ್ತಿದೆ. ಕಾರಣ ಇಲ್ಲಿ ರಾಜ್ಯಗಳ ಮೇಲೆ ಆರ್ಥಿಕ ಹೊರೆ ಬೀಳುತ್ತಿದೆ. ಈ ಮೊದಲು ಕೂಲಿಯನ್ನು ಇಲ್ಲಿ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರವೇ ಹಣವನ್ನು ನೀಡುತ್ತಿತ್ತು. ಆದರೆ ಈ ಒಂದು ವಿ ಬಿ ಜಿ ರಾಮ್ಜಿ ಕಾಯ್ದೆಯಡಿ ಈಗ ನಲವತ್ತು ಪರ್ಸೆಂಟ್ ಹಣವನ್ನು ರಾಜ್ಯ ಸರ್ಕಾರಗಳು ಭರಿಸುವುದರಿಂದ ಇಲ್ಲಿ ಆರ್ಥಿಕವಾಗಿ ಹಿಂದುಳಿದ ರಾಜ್ಯಗಳು ಈ ಒಂದು ಯೋಜನೆಯನ್ನು ಸರಿಯಾಗಿ ಜಾರಿಗೊಳಿಸಲು ಕಷ್ಟವಾಗಬಹುದು. ಹಾಗಾಗಿ ಈ ಒಂದು ಕಾಯ್ದೆಯಡಿ ಕೆಲಸ ಮಾಡುವ ಉದ್ಯೋಗಗಳು ಇಲ್ಲಿ ಆರ್ಥಿಕ ಸಂಕಷ್ಟವನ್ನು ಎದುರಿಸಬಹುದು. ಇನ್ನು ಇಲ್ಲಿ ವಿ ಬಿ ಜಿ ರಾಮ್ಜಿ ಒಂದು ಕಾಯ್ದೆಯ ಮುಖ್ಯ ವಿಚಾರಣೆಗಳನ್ನು ನಾವು ತಿಳಿಯುವುದಾದರೆ, ಇಲ್ಲಿ ದೀರ್ಘಕಾಲಿಕ ಆಸ್ತಿ ಸೃಷ್ಟಿ ಅಂದ್ರೆ ಇಲ್ಲಿ ಕೇವಲ ಹಳ್ಳ ತೋಡುವುದು ಅಥವಾ ರಸ್ತೆ ಮಾಡುವುದು ಇದಕ್ಕೆ ಸೀಮಿತವಾಗದೆ ಜಲಭದ್ರತೆ, ಸುಸ್ಥಿರ ಕೃಷಿ ಮೂಲಸೌಕರ್ಯ ಮತ್ತು ಹವಾಮಾನ ವೈಪರೀತ್ಯ ತಡೆಗಟ್ಟುವುದು ಇಂತಹ ಕಾಮಗಾರಿಗಳಿಗೂ ಕೂಡ ಕಾ ಇಲ್ಲಿ ಆದ್ಯತೆ ನೀಡಲಾಗುತ್ತಿದೆ. ಹಾಗೂ ಇಲ್ಲಿ ತಂತ್ರಜ್ಞಾನದ ಬಳಕೆ ಕೂಡ ಹೆಚ್ಚಿಸಲಾಗುತ್ತಿದೆ. ಅದರಲ್ಲಿಯೂ ಬಯೋಮೆಟ್ರಿಕ್ ಹಾಜರಾತಿ, ಎ ಐ ಆಧಾರಿತ ವಂಚನೆಯ ಪತ್ತೆ ಮತ್ತು ಜಿ ಪಿ ಎಸ್ ಮೂಲಕ ಕಾಮಗಾರಿಗಳ ಮೇಲ್ವಿಚಾರಣೆ ನಡೆಸಲಾಗುತ್ತಿದೆ. ಹಾಗಾಗಿ ಇಲ್ಲಿ ತಂತ್ರಜ್ಞಾನದ ಬಳಕೆ ಕೂಡ ಹೆಚ್ಚಾಗುತ್ತಿದೆ. ಮತ್ತು ಇಲ್ಲಿ ವಾರದ ಪಾವತಿ ಅಂದ್ರೆ ಇಲ್ಲಿ ಕೂಲಿಯನ್ನು ವಾರಕ್ಕೊಮ್ಮೆ ಪಾವತಿಸುವ ಮೂಲಕ ಕಾರ್ಮಿಕರ ಒಂದು ಆರ್ಥಿಕ ಭದ್ರತೆಯನ್ನು ಕೂಡ ಈ ಒಂದು ಯೋಜನೆಯಡಿ ಹೆಚ್ಚಿಸುವ ಗುರಿಯನ್ನು ಹೊಂದಿದೆ.
ಇಲ್ಲಿ ಮನ್ರೇಗಾ ಇದು ಕೇವಲ ಬಡತನ ನಿರ್ಮೂಲನೆಯ ಸುರಕ್ಷಾ ಕವಚವಾಗಿತ್ತು. ಆದರೆ ಇಲ್ಲಿ ಈಗ ವಿ ಬಿ ಜಿ ರಾಮ್ಜಿ ಎಂಬ ಯೋಜನೆಯು ಇದು ಗ್ರಾಮೀಣ ಭಾರತವನ್ನು ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ವಿಕಸಿತ ಭಾರತವನ್ನಾಗಿ ಮಾಡುವ ಗುರಿಯನ್ನು ಈ ಒಂದು ವಿ ಬಿ ಜಿ ರಾಮ್ಜಿ ಯೋಜನೆಯು ಹಾಕಿಕೊಂಡಿದೆ. ಇನ್ನು ನೆಕ್ಸ್ಟ್ Current Affairs, ಇದು ತಂತ್ರಜ್ಞಾನಕ್ಕೆ ಸಂಬಂಧಿಸಿದ್ದು. ಇಲ್ಲಿ ರಿಮೋಟ್ ಸೆನ್ಸಿಂಗ್ ಎಂಬ ಕಾನ್ಸೆಪ್ಟ್ ಸುದ್ದಿಯಲ್ಲಿದೆ. ಏನಿದು ರಿಮೋಟ್ ಸೆನ್ಸಿಂಗ್ ಅಂತ ನೋಡುವುದಾದರೆ, ಇಲ್ಲಿ ಸ್ಯಾಟಲೈಟ್ಗಳು, ಅಂದ್ರೆ ಇಲ್ಲಿ ಉಪಗ್ರಹಗಳು ಭೂಮಿಯನ್ನು ಮುಟ್ಟದೆಯೇ ಅಲ್ಲಿರುವ ಸಂಪನ್ಮೂಲಗಳನ್ನು ಪತ್ತೆ ಹಚ್ಚುವ ತಂತ್ರಜ್ಞಾನವನ್ನು ಇಲ್ಲಿ ರಿಮೋಟ್ ಸೆನ್ಸಿಂಗ್ ಎನ್ನಲಾಗುತ್ತಿದೆ. ಇದು ಹೇಗೆ ಕಾರ್ಯನಿರ್ವಹಿಸುತ್ತದೆ ಅಂತ ಇಲ್ಲಿ ನೋಡುವುದಾದರೆ, ಇದು ಮನುಷ್ಯರ ಕಣ್ಣಿಗೆ ಕಾಣಿಸದ ಒಂದು ಕಿರಣಗಳನ್ನು ಬಳಸಿ ಭೂಮಿಯ ಡಿಜಿಟಲ್ ನಕ್ಷೆಯನ್ನು ಸಿದ್ಧಪಡಿಸುತ್ತದೆ. ಅದರಲ್ಲಿಯೂ ಸ್ಪೆಕ್ಟ್ರಲ್ ಸಿಗ್ನೇಚರ್ ಅಂದ್ರೆ ವಿಶೇಷ ಗುರುತುಗಳು, ಕಾಡು ಮತ್ತು ಸಸ್ಯವರ್ಗಗಳ ಪತ್ತೆ ಹಚ್ಚುವಿಕೆ, ನೀರು ಮತ್ತು ಅಂತರ್ಜಲದ ಪತ್ತೆ ಹಚ್ಚುವಿಕೆ, ಇನ್ನು ಖನಿಜಗಳ ಪತ್ತೆ ಹಚ್ಚುವಿಕೆಯಂತಹ ಕೆಲಸಗಳನ್ನು ಕೆಲಸ ಕಾರ್ಯಗಳನ್ನು ಈ ಒಂದು ರಿಮೋಟ್ ಸೆನ್ಸಿಂಗ್ ಮೂಲಕ ನಿರ್ವಹಿಸಲಾಗುತ್ತಿದೆ. ಇನ್ನು ನೆಕ್ಸ್ಟ್ Current Affairs, ಇದು ಶಾಂತಿ ಬಿಲ್ ಮಸೂದೆಗೆ ಸಂಬಂಧಿಸಿದೆ. ಈ ಶಾಂತಿ ಬಿಲ್ ಎಂಬುದು ಇಲ್ಲಿ ನಮ್ಮ ಭಾರತ ಸಂಸತ್ತು ಇತ್ತೀಚೆಗೆ ಅಂಗೀಕರಿಸಿದ ಶಾಂತಿ ಬಿಲ್ ಮಸೂದೆಯು, ಅಂದ್ರೆ ಇಲ್ಲಿ Sustainable Harnessing and Advancement of Nuclear Energy in India ಎಂಬ ಒಂದು ಮಸೂದೆಯು ಈಗ ಸ್ವತಂತ್ರ ನಂತರ ಭಾರತದ ಪರಮಾಣು ಶಕ್ತಿ ನೀತಿಯಲ್ಲಿ ಅತ್ಯಂತ ದೊಡ್ಡ ಕ್ರಾಂತಿಕಾರಿ ಬದಲಾವಣೆಯನ್ನು ಈ ಬಿಲ್ ಮೂಲಕ ಜಾರಿಗೊಳಿಸಲಾಗಿದೆ. ಅದರಲ್ಲಿಯೂ ಎರಡ್ ಸಾವಿರದ ಇಪ್ಪತ್ತಾರರ ಆರಂಭದಲ್ಲಿ ಈ ಒಂದು ಜಾರಿಗೆ ಬಂದ ಈ ಶಾಂತಿ ಬಿಲ್ ಮಸೂದೆಯು ಈಗ ಭಾರತದ ಇಂಧನ ಕ್ಷೇತ್ರವನ್ನು ಸ್ವಾವಲಂಬನೆಗೆ ಹೊಸ ದಾರಿಯನ್ನು ತೋರಿಸುತ್ತಿದೆ. ಇಲ್ಲಿ ನಮಗೆಲ್ಲ ಗೊತ್ತಿರುವ ಹಾಗೆಯೇ ಇದುವರೆಗೂ ನಮ್ಮ ಭಾರತದ ಪರಮಾಣು ಶಕ್ತಿ ಉತ್ಪಾದನೆಯು ಅದು ಸಂಪೂರ್ಣವಾಗಿ ಸರ್ಕಾರದ ಹತೋಟಿಯಲ್ಲಿತ್ತು. ಅದರಲ್ಲಿಯೂ N P C I L ಎಂಬ, ಅಂದರೆ Nuclear Power Corporation of India ಎಂಬ ಒಂದು ಸಂಸ್ಥೆಯ ಹತೋಟಿಯಲ್ಲಿತ್ತು. ಆದರೆ ಈ ಒಂದು ಶಾಂತಿ ಬಿಲ್ ಮಸೂದೆಯ ಮೂಲಕ ಈ ಒಂದು ಪರಮಾಣು ಶಕ್ತಿ ನೀತಿಯನ್ನು ಈಗ ಖಾಸಗಿ ಹೂಡಿಕೆದಾರರಿಗೂ ಅವಕಾಶ ನೀಡಲಾಗುತ್ತಿದೆ ಮತ್ತು ವಿದೇಶಿ ನೇರ ಹೂಡಿಕೆಗೂ ಕೂಡ ಇಲ್ಲಿ ಅವಕಾಶ ನೀಡಲಾಗುತ್ತಿದೆ. ಇನ್ನು ಈ ಒಂದು ಮಸೂದೆಯು ಬೃಹತ್ ಪರಮಾಣು ಸ್ಥಾವರಗಳಿಗಿಂತ ಇಲ್ಲಿ.
ಇನ್ನು ನೆಕ್ಸ್ಟ್ Current Affairs, ಇದು ಎಕನಾಮಿಕ್ಗೆ ರಿಲೇಟೆಡ್ ಆಗಿದ್ದು, ಇಲ್ಲಿ ಅಂತಾರಾಷ್ಟ್ರೀಯವಾಗಿ ಅಮೆರಿಕ ನಮ್ಮ ಭಾರತದ ಮೇಲೆ ಹಲವಾರು ಸರಕುಗಳ ಮೇಲೆ ಹೆಚ್ಚಿನ ಆಮದು ಸುಂಕನ್ನು, ಅಂದ್ರೆ ಇಲ್ಲಿ ಇಂಪೋರ್ಟ್ ಟ್ಯಾರಿಫ್ ಅನ್ನು ವಿಧಿಸಿದರೂ ಸಹ ನಮ್ಮ ಭಾರತದಲ್ಲಿ, ಅದರಲ್ಲಿಯೂ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತದಿಂದ ಅಮೆರಿಕಾಗೆ ರಫ್ತಿನ ಪ್ರಮಾಣ ಕುಸಿಯುವ ಬದಲು ಇಲ್ಲಿ ಏರಿಕೆ ಕಂಡಿದೆ. ಇನ್ನು ಈ ಒಂದು ಬದಲಾವಣೆಗೆ ಕಾರಣ ಅಂದ್ರೆ ಇಲ್ಲಿ ಸಪ್ಲೈ ಚೈನ್ ಚೇಂಜಸ್, ಅಂದ್ರೆ ಇಲ್ಲಿ ಪೂರೈಕೆ ಸರಪಳಿಯ ಬದಲಾವಣೆ. ಇಲ್ಲಿ ಆಪಲ್ ಮತ್ತು ಸ್ಯಾಮ್ಸಂಗ್ನಂತಹ ದೊಡ್ಡ ದೊಡ್ಡ ಕಂಪನಿಗಳು ಭಾರತವನ್ನು ತಮ್ಮ ಉತ್ಪಾದನಾ ಕೇಂದ್ರವನ್ನಾಗಿ ಮಾಡಿಕೊಂಡಿರುವುದು ನಮ್ಮ ಭಾರತೀಯ ಎಲೆಕ್ಟ್ರಾನಿಕ್ಸ್ ರಫ್ತು ಹೆಚ್ಚಿಸಲು ಇಲ್ಲಿ ಕಾರಣವಾಯಿತು. ಇನ್ನು ವಿಶ್ವಾಸಾರ್ಹತೆಯ ದೃಷ್ಟಿಯಿಂದ ಇಲ್ಲಿ ಭಾರತದ ಸುಂಕು ಹೆಚ್ಚಿಸಿದರೂ ಕೂಡ ಭೌಗೋಳಿಕ ರಾಜಕೀಯ ಕಾರಣಗಳಿಂದಾಗಿ ಚೀನಾಕ್ಕಿಂತ ಭಾರತವು ಅಮೆರಿಕಾಗೆ ಹೆಚ್ಚು ಸುರಕ್ಷಿತ ಮತ್ತು ವಿಶ್ವಾಸಾರ್ಹ ಪಾಲುದಾರನಾಗಿದ್ದು, ಆದ ಕಾರಣ ಇಲ್ಲಿ ವಿದೇಶಿ ಹೂಡಿಕೆಗಳು ಕೂಡ ಹೆಚ್ಚಿವೆ ಮತ್ತು ರಫ್ತು ಕೂಡ ಏರಿಕೆ ಕಂಡಿದೆ. ಇನ್ನು ಇಲ್ಲಿ ಇಂಪಾರ್ಟೆಂಟ್ ಆಗಿ ನೋಡುವುದಾದ್ರೆ, ಈ ಹಿಂದೆ ನಮ್ಮ ಭಾರತವು ಕೇವಲ ಸಾಂಪ್ರದಾಯಿಕ ವಸ್ತುಗಳ ಮೇಲೆ ಮಾತ್ರ ಅವಲಂಬಿತವಾಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ನಂತರ ಹೈಟೆಕ್ ಕ್ಷೇತ್ರಗಳಲ್ಲಿ ಕೂಡ ನಮ್ಮ ಭಾರತ ಭಾರಿ ಪ್ರಗತಿ ಕಂಡುತ್ತಿದೆ. ಹಾಗಾಗಿ ಇಲ್ಲಿ ಭಾರತದಲ್ಲಿ ತಯಾರಾಗಿರುವ ಸ್ಮಾರ್ಟ್ಫೋನ್ಗಳ ರಫ್ತು ಶೇಕಡ ಮೂವತ್ತು ಪರ್ಸೆಂಟ್ರಷ್ಟು ಏರಿಕೆ ಕಂಡಿದೆ. ಇನ್ನು ನಮ್ಮ ಭಾರತದ ಜೆನೆಟಿಕ್ ಔಷಧಿಗಳು, ಅಂದ್ರೆ ಇಲ್ಲಿ ಅಮೆರಿಕಾದಲ್ಲಿ ಭಾರತೀಯ ಜೆನೆಟಿಕ್ ಔಷಧಿಗಳಿಗೆ ಬೇಡಿಕೆ ಹೆಚ್ಚಿದೆ. ಇಲ್ಲಿ ಟ್ಯಾರಿಫ್ ಹೆಚ್ಚಾದರೂ ಕೂಡ ನಮ್ಮ ಭಾರತೀಯ ಜೆನೆಟಿಕ್ ಔಷಧಿಗಳಿಗೆ ಬೇಡಿಕೆ ಹೆಚ್ಚಿದೆ. ಅದರಲ್ಲಿಯೂ ಈ ಒಂದು ಔಷಧಿಗಳು ಅಲ್ಲಿ, ಅಂದ್ರೆ ಅಮೆರಿಕಾದಲ್ಲಿ ಇಂದಿಗೂ ಅಲ್ಲಿ ಅಗ್ಗದ ದರದಲ್ಲಿ ಲಭ್ಯವಿವೆ. ಇನ್ನು ಇಲ್ಲಿ ಭಾರತದ ವಸ್ತುಗಳ ಮೇಲಿನ ಸುಂಕವು ಇದು ಭೌತಿಕ ಉತ್ಪನ್ನಗಳಿಗೆ ಮಾತ್ರ ಅನ್ವಯಿಸುತ್ತದೆ. ಆದರೆ ಇಲ್ಲಿ ಭಾರತದ ಬಲವಾದ I T ಸೇವೆಗಳು, ಅಂದ್ರೆ I T sectors ಮತ್ತು ಜಾಗತಿಕ ಸಾಮರ್ಥ್ಯ ಕೇಂದ್ರಗಳು ಅಮೆರಿಕಾದಲ್ಲಿ ಭಾರಿ ಲಾಭ ಗಳಿಸುತ್ತಿವೆ. ಹಾಗಾಗಿಯೇ ಇಲ್ಲಿ ರೂಪಾಯಿ ಮೌಲ್ಯವು ಈಗ ನಾವು ಸ್ಥಿರವನ್ನು ನೋಡುವುದಾಗಿದೆ. ಅಂದ್ರೆ ಇಲ್ಲಿ ಡಾಲರ್ ಎದುರು ರೂಪಾಯಿ ಮೌಲ್ಯವು ಸದ್ಯದ ಮಟ್ಟದಲ್ಲಿ ಸ್ಥಿರವಾಗಿರುವುದು ಭಾರತೀಯ ರಫ್ತುದಾರರಿಗೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಸ್ಪರ್ಧಾತ್ಮಕ ಬೆಲೆ ನೀಡಲು ಇಲ್ಲಿ ಸಹಕಾರಿಯಾಗುತ್ತಿದೆ. ಇನ್ನು ನಮ್ಮ ಭಾರತದಲ್ಲಿ ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ಆಪಲ್ ಮತ್ತು ಸ್ಯಾಮ್ಸಂಗ್ ಮೊಬೈಲ್ಗಳನ್ನು ಉತ್ಪಾದನೆಯಲ್ಲಿ ಹೆಚ್ಚಳ ಮಾಡಿರುವುದು ಕೂಡ ಇಲ್ಲಿ ಭಾರತದ ರಫ್ತು ಏರಿಕೆಯಾಗಲು ಕಾರಣವಾಗುತ್ತಿದೆ. ಇನ್ನು ಅಮೆರಿಕಾದಲ್ಲಿ ಜೆನೆಟಿಕ್ ಔಷಧಿಗಳಿಗೆ ಇರುವ ಹೆಚ್ಚಿನ ಬೇಡಿಕೆ ಮತ್ತು ಅಮೆರಿಕದ ಮೂಲಸೌಕರ್ಯ ಯೋಜನೆಗಳಿಗೆ ಭಾರತೀಯ ಉಕ್ಕಿನ ಬಿಡಿಭಾಗಗಳ ಬಳಕೆ ಹಾಗೂ ಡಿಜಿಟಲ್ ಟ್ರಾನ್ಸ್ಫಾರ್ಮೇಷನ್ಸ್ ಮತ್ತು I T ಸೇವೆಗಳ ರಫ್ತು ಕೂಡ ಇಲ್ಲಿ ನಮ್ಮ ಭಾರತದ ರಫ್ತಿನ ಹೆಚ್ಚಳಕ್ಕೆ ಇಲ್ಲಿ ಕಾರಣವಾಗಿದೆ. ಇನ್ನು ನೆಕ್ಸ್ಟ್ Current Affairs ಇದು ಈ Air India A I one seventy one ಈ ಒಂದು ಏರ್ ಇಂಡಿಯಾಗೆ ಸಂಬಂಧಪಟ್ಟ Current Affairs ಆಗಿದೆ. ಏನಿದು Air India A I one seventy one ಅಂತ ನೋಡುವುದಾದ್ರೆ, ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಜೂನ್ ಹನ್ನೆರಡರಂದು ನಡೆದ Air India A I one seventy one ವಿಮಾನ ದುರಂತವು ಇದು ಭಾರತೀಯ ವಿಮಾನಯಾನ ಇತಿಹಾಸದಲ್ಲಿಯೇ ಒಂದು ಕರಾಳ ಅಧ್ಯಯನ ಅಧ್ಯಯನ ಎಂದರೂ ಕೂಡ ಇಲ್ಲಿ ತಪ್ಪಾಗಲಾರದು. ಕಾರಣ ಇಲ್ಲಿ ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟಿರುವ Boeing seven eighty seven Dreamliner ವಿಮಾನವು ಟೇಕಾಫ್ ಆದ ಮೂವತ್ತು ಸೆಕೆಂಡ್ಗಳಲ್ಲೇ ಇಲ್ಲಿ ಪತನಗೊಂಡಿರುವುದು ತುಂಬಾ ಆತಂಕಕಾರಿ ಮತ್ತು ಕರಾಳ ವಿಷಯವಾಗಿದೆ. ಈ ಒಂದು ದುರಂತದಲ್ಲಿ ಒಟ್ಟು ಎರಡ್ನೂರ ಅರವತ್ತು ಜನ ಬಲಿಯನ್ನು ಪಡೆದಿತ್ತು. ಹಾಗಾಗಿ ಈ ಒಂದು ಕರಾಳ ಅಧ್ಯಯನವನ್ನು ಈಗ ಆಸಾದ್ ಕೊಟೈ ಅವರ ಎಚ್ಚರಿಕೆ ಬಗ್ಗೆ ಈ ಒಂದು ವಿಮಾನ ದುರಂತವು ನೆನಪಿಸಿಕೊಟ್ಟಿದೆ. ಇನ್ನು ಇಲ್ಲಿ ಎರಡ್ ಸಾವಿರದ ಆರರಲ್ಲಿ ಅಂತಾರಾಷ್ಟ್ರೀಯ ನಾಗರಿಕ ವಿಮಾನಯಾನ ಸಂಸ್ಥೆಯ ಅಧ್ಯಕ್ಷರಾಗಿದ್ದ ಆಸಾದ್ ಕೊಟೈ ಅವರು ಒಂದು ಎಚ್ಚರಿಕೆ ನೀಡಿದ್ದರು. ಅದೇನೆಂದರೆ, ವಿಮಾನಯಾನ ಸುರಕ್ಷತೆಯು ಕೇವಲ ಒಂದು ಎಚ್ ಎಳೆಯನ್ನು ಅವಲಂಬಿಸಿದೆ. ಅದೇನೆಂದರೆ ಪಾರದರ್ಶ ಪಾರದರ್ಶಕತೆ ಅಂದ್ರೆ ಇಲ್ಲಿ ಟ್ರಾನ್ಸ್ಪರೆನ್ಸಿ. ಒಂದು ದೇಶದ ದೌರ್ಬಲ್ಯವು ಇಡೀ ಜಗತ್ತಿನ ಸುರಕ್ಷತೆಗೆ ಕಂಟಕವಾಗಬಹುದು. ಈ ಒಂದು ಆಸಾದ್ ಕೊಟೈಯವರ ಮಾತುಗಳನ್ನು ಈ ಒಂದು Air India A I one seventy one ದುರಂತದಿಂದ ಇವರ ಮಾತುಗಳನ್ನು ನಾವು ಇಲ್ಲಿ ನೆನಪಿಸಿಕೊಳ್ಳುವಂತಾಗಿದೆ. ಇಲ್ಲಿ ಇಂಪಾರ್ಟೆಂಟ್ ಆಗಿರುವುದಂದ್ರೆ, ವಿಮಾನ ದುರಂತ ನಡೆದಿದ್ದು A I one seventy one Air India ವಿಮಾನ ಇದು ಅಹಮದಾಬಾದ್ನಿಂದ ಲಂಡನ್ಗೆ ಹೊರಡುತ್ತಿತ್ತು. ಈ ಒಂದು ವಿಮಾನದಲ್ಲಿ ಅಂದ್ರೆ ಈ ಒಂದು ವಿಮಾನ ದುರಂತವು ಅಹಮದಾಬಾದ್ನ ವೈದ್ಯಕೀಯ ಕಾಲೇಜು ಹಾಸ್ಪಿಟಲ್ ಮೇಲೆ ಈ ಒಂದು ದುರಂತ ಸಂಭವಿಸಿದ ಮೂಲಕ ಅಹಮದಾಬಾದ್ನಲ್ಲಿ ಈ ಒಂದು ದುರಂತ ಸಂಭವಿಸಿರುವುದರಿಂದ ಇಲ್ಲಿ ತನಿಖಾ ಸಂಸ್ಥೆಗಳಾದ ಎ ಎ ಐ ಬಿ, ಭಾರತದ ಎ ಎ ಐ ಬಿ ಮತ್ತು ಅಮೆರಿಕದ ಎನ್ ಟಿ ಎಸ್ ಬಿ ಮತ್ತು ಯು ಕೆಯ ಎ ಎ ಐ ಬಿ ಈ ತನಿಖಾ ಸಂಸ್ಥೆಗಳು ಈ ಒಂದು A I one seventy one ದುರಂತದ ಅಂದರೆ ಅಪಘಾತದ ತನಿಖೆಯನ್ನು ನಡೆಸಲು ಆರಂಭಿಸಿವೆ.
ಇನ್ನು ನೆಕ್ಸ್ಟ್ Current Affairs, ಇದು ಎರಡ್ ಸಾವಿರದ ಇಪ್ಪತ್ತರ ದೆಹಲಿ ಗಲಭೆ, ಅಂದ್ರೆ ದೊಡ್ಡ ಪಿತೂರಿ ಈ ಪ್ರಕರಣ. ದೆಹಲಿ ಗಲಭೆಯು ಒಂದು ದೊಡ್ಡ ಪಿತೂರಿ ಪ್ರಕರಣದಲ್ಲಿ ಜೈಲು ಸೇರಿರುವ ವಿದ್ಯಾರ್ಥಿಗಳು, ಅದರಲ್ಲಿಯೂ ಉಮರ್ ಖಾಲಿದ್ ಮತ್ತು ಶರ್ಜಿಲ್ ಇಮಾಮ್ ಅವರ ಒಂದು ಜಾಮೀನು ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ತಿರಸ್ಕರಿಸಿದೆ. ಇದು ಯಾಕೆ ಇಂಪಾರ್ಟೆಂಟ್ ಅಂತ ಇಲ್ಲಿ ನೋಡುವುದಾದರೆ, ಇಲ್ಲಿ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾದ ಅರವಿಂದ್ ಕುಮಾರ್ ಮತ್ತು ಎನ್ ವಿ ಅಂಜಾರಿಯಾ ಅವರ ಪೀಠವು ಈ ಒಂದು ತೀರ್ಪು ನೀಡಿದೆ. ಏನಿದು ತೀರ್ಪು ಅಂದ್ರೆ, ಇಲ್ಲಿ ಈ ಒಂದು ಪ್ರಕರಣದಲ್ಲಿ ಕಾನೂನು ಬಾಹಿರ ಚಟುವಟಿಕೆಗಳ ತಡೆ ಕಾಯ್ದೆ, ಅಂದ್ರೆ ಯು ಎ ಪಿ ಎ ಕಾಯ್ದೆ ಅಡಿಯಲ್ಲಿ ಆರೋಪ ಆರೋಪ ಹೊರಹಾಕಲಾಗಿದೆ. ಅದರಲ್ಲಿಯೂ section forty three D five ಎಂಬ ನಿಯಮದ ಪ್ರಕಾರ ಇಲ್ಲಿ ಪ್ರಾಸಿಕ್ಯೂಷನ್ ಸಲ್ಲಿಸಿದರೂ ಇಲ್ಲಿ ಜಾಮೀನು ನೀಡುವಂತಿಲ್ಲ ಎಂಬ ಒಂದು ತೀರ್ಪನ್ನು ನೀಡಿದೆ. ಈ ತೀರ್ಪಿನಲ್ಲಿ ನ್ಯಾಯಾಲಯವು U A P A section fifteen ಅನ್ನು ವಿವರಿಸುತ್ತಾ, ಭಯೋತ್ಪಾದನೆ ಎಂದರೆ ಕೇವಲ ಬಾಂಬ್ ಸ್ಫೋಟ ಅಥವಾ ದೈಹಿಕ ಹಿಂಸೆಯಲ್ಲ ಎಂದು ಹೇಳಿದೆ. ಇಲ್ಲಿ ಚಕ್ಕಾ ಜಾಮ್ ಅಂದ್ರೆ ರಸ್ತೆ ತಡೆ, ಇದು ಅಗತ್ಯ ವಸ್ತುಗಳ ಪೂರೈಕೆಯನ್ನು ನಿಲ್ಲಿಸುವುದು ಅಥವಾ ಸಾರ್ವಜನಿಕ ವ್ಯವಸ್ಥೆಯನ್ನು ಪೂರ್ಣವಾಗಿ ಸ್ಥಗಿತಗೊಳಿಸುವುದು ಕೂಡ ಉದ್ದೇಶಪೂರ್ವಕ ಸಂಚು ಎಂದು ಇಲ್ಲಿ ಹೇಳಿ, ಭಯೋತ್ಪಾದನಾ ಕೃತ್ಯದ ವ್ಯಾಪ್ತಿಗೆ ಬರುವಂತಹ ಪ್ರಕರಣ ಇದಾಗಿದೆ ಎಂದು ನ್ಯಾಯಾಲಯ ಇಲ್ಲಿ ಅಭಿಪ್ರಾಯಪಟ್ಟಿದೆ. ಅಂದ್ರೆ ಇಲ್ಲಿ ಯಾರು ಅಗತ್ಯ ವಸ್ತುಗಳ ಪೂರೈಕೆಯನ್ನು ನಿಲ್ಲಿಸುವುದು ಅಥವಾ ಸಾರ್ವಜನಿಕ ವ್ಯವಸ್ಥೆಯನ್ನು ಪೂರ್ಣವಾಗಿ ಸ್ಥಗಿತಗೊಳಿಸುವುದು ಉದ್ದೇಶಪೂರ್ವಕ ಸಂಚು ಕೂಡ ಈ ಒಂದು ಭಯೋತ್ಪಾದನೆ ಕೃತ್ಯದ ವ್ಯಾಪ್ತಿಗೆ ಬರಬಹುದು ಎಂದು ಇಲ್ಲಿ ನ್ಯಾಯಾಲಯ ಅಭಿಪ್ರಾಯಪಟ್ಟಿದೆ. ಇಷ್ಟು ಹೇಳಿ ನನ್ನ ಈ ಒಂದು Current Affairs ಕ್ಲಾಸನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇನೆ. ಮುಂದಿನ ಕರೆಂಟ್ ಅಫೇರ್ಸ್ಗಳೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ, ಜೈ ಹಿಂದ್, ವಂದೇ ಮಾತರಂ.